ನಮಸ್ಕಾರ. ಇವತ್ತೇನು ನಮ್ಮ ನಂಗ್ಲಿ ಪಂಚಾಯಿತಿಯ ಕೆರಸಮಂಗಳ ಮತ್ತು ಎನ್ ಕೊತ್ತೂರು ಗ್ರಾಮದಿಂದ ಮೇಲ್ಮನತ್ತೂರಿಗೆ ಓಂ ಶಕ್ತಿ ಮಾಲಾಧಾರರು ಪ್ರವಾಸವನ್ನು ಹಮ್ಮಿಕೊಂಡಿದ್ದಾರೆ. ಈ ಒಂದು ಬಸ್ ಸೌಲಭ್ಯವನ್ನು ನಮ್ಮ ನೆಚ್ಚಿನ ನಾಯಕರಾದಂಥ ಸಮೃದ್ಧಿ ಮಂಜಣ್ಣವರು ಕಳೆದ ಬಾರಿ ಏನು ಮಾತು ಕೊಟ್ಟಿದ್ರು ಆ ಮಾತನ್ನು ಉಳಿಸ್ಕೊಂಡು ನುಡಿದಂತೆ ನಡೆದಿರುವ ನಾಯಕರು ಎನಿಸ್ಕೊಂಡಿದ್ದಾರೆ. ಅವರಿಗೆ ನಮ್ಮೆಲ್ಲರ ಓಂ ಶಕ್ತಿ ಮಾಲಾಧಾರರು ಮತ್ತು ನಮ್ಮೆಲ್ಲರ ಪರವಾಗಿ ನಾವು ಧನ್ಯವಾದಗಳನ್ನು ತಿಳಿಸ್ತೀವಿ. ಹಾಗೆಯೇ ನಮ್ಮ ನೆಚ್ಚಿನ ನಾಯಕರು, ಹಿತೈಷಿಗಳು ಆದಂತಹ ಜೆ ಡಿ ಎಸ್ ಪಕ್ಷದ ತಾಲೂಕು ಅಧ್ಯಕ್ಷರು ಶ್ರೀ ಕಾಡೇನಹಳ್ಳಿ ನಾಗರಾಜಣ್ಣವರ ಹುಟ್ಟುಹಬ್ಬ ಇಂದು. ನಮ್ಮೆಲ್ಲ ನಿಮ್ಮೆಲ್ಲರ ಓಂ ಶಕ್ತಿ ಮಾತೆಯರ ಎಲ್ಲರ ಆಶೀರ್ವಾದ, ಕೃಪಾ ಕಟಾಕ್ಷೆ ನಮ್ಮ ನಾಗರಾಜಣ್ಣನ ಮೇಲೆ ಇರಲಿ ಅಂತ ಹೇಳ್ಬಿಟ್ಟು ಪ್ರಾರ್ಥನೆ ಮಾಡ್ತೇನೆ. ಹಾಗೆ ಈ ಒಂದು ಬಸ್ ಪ್ರವಾಸಕ್ಕೆ ಚಾಲನೆ ನೀಡಲು ಚಾಲನೆ ನೀಡಲು ಆಗಮಿಸಿರುವ ನಮ್ಮ ಜೆ ಡಿ ಎಸ್ ಮುಖಂಡರು ಹಾಗೂ ಸಮಾಜ ಸೇವಕರಾದಂಥ ಎನ್ ಆರ್ ಎಸ್ ಸತ್ಯನವರು ಆಗಮಿಸಿದ್ದಾರೆ. ಅವ್ರಿಗೂ ಸಹ ಸ್ವಾಗತ ಕೋರುತ್ತಾ, ಮತ್ತು ನಮ್ಮ ಮಾರ್ಕೊಂಡಣ್ಣವರು ಮತ್ತು ಕೆರಸಮಂಗಳ ಗ್ರಾಮ ಪಂಚಾಯತಿ ಸದಸ್ಯರು ಮಂಜಣ್ಣ, ಹಾಗೆ ಕೆ ಕುರುಬ್ರಳ್ಳಿ ಗ್ರಾಮ ಪಂಚಾಯತಿ ಸದಸ್ಯರಾದಂಥ ಲಕ್ಷ್ಮೀಪತಣ್ಣ ಮತ್ತು ಮುಖಂಡರು ಸಿ ಎಸ್ ಆರ್ ಸುಬ್ರಹ್ಮಣ್ಯ ಅವರು ಮತ್ತು ಹಾಗೆ ಮ ನಮ್ಮ ಚಂದ್ರಣ್ಣವರು, ಶಿವಣ್ಣವರು ಎಲ್ಲರೂ ಆಗಮಿಸಿದ್ದಾರೆ. ನಮ್ಮ ಬ್ಯಾಟ್ನೂರು ಕೆ ಎಸ್ ಪಿ ಸೀನಣ್ಣವರು ವಿಳಂಬವಾಗಿ ಆಗಮಿಸುತ್ತಿದ್ದಾರೆ. ಬಾಣ
ಕರಿಸ್ಕೊಂಡ್ರ
ಹಾಂ ರನ್. ಈ ಒಂದು ಕಾರ್ಯಕ್ರಮಕ್ಕೆ ಮಾಜಿ ತಾಲೂಕ್ ಪಂಚಾಯತಿ ಸದಸ್ಯರಾದಂಥ ಕೆ ಎಸ್ ಪಿ ಸೀನಣ್ಣವರು ಆಗಮಿಸಿದ್ದಾರೆ. ಎಲ್ಲರ ಮೇಲೂ ಸಹ ನಿಮ್ಮೆಲ್ಲರ ಕೃಪಾ ಕಟಾಕ್ಷೆ ಮತ್ತು ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಅಂತ ಹೇಳ್ಬಿಟ್ಟು ಪ್ರಾರ್ಥನೆ ಮಾಡುತ್ತಾ ಈ ಒಂದು ಬಸ್ ಚಾಲನೆಯನ್ನು ಉದ್ದೇಶಿಸಿ ನಮ್ಮ ಕೆ ಎಸ್ ಪಿ ಸೀನಣ್ಣವರು ಎರಡು ಮಾತುಗಳು ಮಾತಾಡಬೇಕಾಗಿ ಪ್ರಾರ್ಥನೆ ಮಾಡ್ತೇನೆ.
ಪರಾಶಕ್ತಿ ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಓಂ ಶಕ್ತಿ ಬಸ್ಸುಗಳನ್ನು ನಿಂಗ್ಲಿ ಸೇರಿರುವ ನಿಂಗ್ಲಿ కదా ನಿಂಗ್ಲಿ ಪಂಚಾಯತ್ ಸೇರಿರುವ ಕರಿಶ್ಮಂಗಳ ಇನ್ಯಾವ್ರ ಎನ್ಕೊತ್ತೂರು ಗ್ರಾಮದಿಂದ ಓಂ ಶಕ್ತಿ ಬಸ್ಸುಗಳನ್ನು ನಮಗೆ ಅನುಕೂಲ ಮಾಡಿರುವ ನಮ್ಮ ಸಮೃದ್ಧಿ ಮಂಜಣ್ಣವರು, ಜನಪ್ರಿಯ ಶಾಸಕರು ಹಾಗೂ ಈ ಕಡೆ ನಾಯಕರಾದಂಥ ನಮ್ಮ ಸತ್ಯಣ್ಣವರು, ನಮ್ಮ ಮಂಜು ಎಲ್ಲ ನಮ್ಮ ನಾಯಕರು, ನಿಂಗ್ಲಿ ಸುಬ್ರಹ್ಮಣ್ಯ ಎಲ್ಲ ಬಂದಿದ್ದಾರೆ. ನಮ್ಮ ಮಾರ್ಕೊಂಡ್ರ ಇಲ್ಲೇ ಯುವ ನಾಯಕರಿದ್ದಾರೆ, ಇವರು ನಾಗೇಶ್ ಇದ್ದಾರೆ, ಎಲ್ಲರೂ ಈ ಲಕ್ಷ್ಮೀಪತಿ ಇದ್ದಾರೆ. ಈ ಕಡೆ ಈ ಭಾಗಕ್ಕೆ ಎಲ್ಲರೂ ಬರಬೇಕಾಗಿತ್ತು ನಾಯಕರು, ಬರೋದಕ್ಕೆ ಅವರಿಗೆ ಜಾಸ್ತಿ ಇವತ್ತು ವರ್ಕ್ಗಳಿದೆ, ಅದಕ್ಕೆ ಅವ್ರು ಬರೋದಕ್ಕೆ ಆಗಲ್ಲ. ಅದಕ್ಕೆ ಈ ನಮ್ಮ ಯುವ ನಾಯಕರು ಎಲ್ಲ ನಮ್ಮ ಸತ್ಯಣ್ಣವರು ನಮಗೆಲ್ಲ ಹೇಳಿದ್ದಾರೆ. ಅದಕ್ಕೆ ಬಸ್ಗಳನ್ನು ಚಾಲನೆ ಮಾಡೋದಕ್ಕೆ ಎಲ್ಲರೂ ಬಂದಿದ್ದಾರೆ. ಅವ್ರಿಗೂ ನಮ್ಮ ಓಂ ಶಕ್ತಿ ತಾಯಂದ್ರಿಗೂ ಎಲ್ಲರಿಗೂ ನಮಸ್ಕಾರ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ವಿ. ಹಾಂ.
ಓಂ ಶಕ್ತಿ. ಎಲ್ರಿಗೂ ನಮಸ್ಕಾರ. ಏನು ನಮ್ಮ ನಿಮ್ಮ ನಮ್ಮ ನೆಚ್ಚಿನ ಶಾಸಕರಾದ ಸಮೃದ್ಧಿ ಮಂಜಣ್ಣವರು, ನಮ್ಮ ಅಧ್ಯಕ್ಷರಾದ ಕಾಡೇನಹಳ್ಳಿ ನಾಗರಾಜನವರು, ನಮ್ಮ ಕಾರ್ಯದರ್ಶಿಯಾದ ನಲ್ಲೂರು ನಗಪತ್ ರೆಡ್ಡಿನವರು ಮತ್ತು ಎಲ್ಲ ನಾಯಕರು ಸೇರಿ ಒಂದು ಕಡೆ ಬಸ್ ಚಾಲನೆಯನ್ನು ಮಾಡಿದರು. ಅದೇ ರೀತಿ ಅದೇ ರೀತಿ ಆ ಪಂಚಾಯಿತಿ ಆ ಪಂಚಾಯತಲ್ಲಿ ಆ ನಾಯಕರು, ಆ ಊರಿನ ಜನರು, ಆ ದೊಡ್ಡವರು ಎಲ್ಲರೂ ಸೇರಿ ಚಾಲನೆ ಮಾಡಿ ಅಂತ ನಮಗೆ ಕಳಿಸಿದ್ದಾರೆ. ಬಂದು ನಾವು ಅದೇ ರೀತಿ ಪೂಜೆ ಕಾರ್ಯಕ್ರಮ ಮಾಡಿ ಕಳಿಸ್ತಾ ಇದ್ದೀವಿ. ಮಂಜಣ್ಣವರು ನಿಮ್ಮ ಆಶೀರ್ವಾದದಿಂದ ಶಾಸಕರಾದರು. ಅದೇ ರೀತಿ ಮುಂಬರುವ ದಿ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯ ಅಧಿಕಾರ ಕೊಡಬೇಕು. ಹೆಚ್ಚಿನ ರೀತಿಯ ಅಧಿಕಾರ ಕೊಟ್ಟಾಗ ನಮ್ಮ ಕಡೆ ನಮ್ಮ ಹಳ್ಳಿಗಳಿಗೆ ಒಳ್ಳೆಯ ಕೆಲಸಗಳಾಗತ್ತೆ, ಒಳ್ಳೆಯ ನಮಗೆ ಒಂದು ಆಶೀರ್ವಾದ ಮಾಡೋಕ್ಕೆ ಒಂದು ಆಶೀರ್ವಾದ ಮಾಡ್ಬೋದು. ಅದೇ ರೀತಿ ನಮ್ಮ ಮಂಜಣ್ಣವರು ಹೋದ ಸಲ ಹೆಂಗೆ ಹೇಳಿದ್ರು ಅದೇ ರೀತಿ ಈ ವರ್ಷವೂ ಬಸ್ಗಳು ಕಳಿಸಿದ್ದಾರೆ. ನೀವು ಆ ದೇವರ ಆಶೀರ್ವಾದ ಪಡ್ಕೊಂಡು ಒಳ್ಳೆಯ ಒಂದು ಮಳೆ ಬಿದ್ದು ಒಂದು ಬೆಳೆಯಾಗಿ ಒಂದು ರೇಟ್ ಸಿಕ್ಕಲಿ ರೈತರಿಗೆ, ನಾವು ಎಲ್ಲರೂ ಚೆನ್ನಾಗಿರ್ಬೇಕು, ರೈತರು ನಾವೆಲ್ಲರೂ ಚೆನ್ನಾಗಿ ಚೆನ್ನಾಗಿರ್ಬೇಕು ಅಂತೇಳಿ ಆ ದೇವ್ರ ಹತ್ರ ನೀವು ಆಶೀರ್ವಾದ ಪಡ್ಕೊಂಬರ್ಬೇಕು. ಅದೇ ರೀತಿ ನಮ್ಮ ಮಂಜಣ್ಣನ ಮೇಲೇನೋ ಒಂದು ದೇವ್ರ ಹತ್ರ ಆಶೀರ್ವಾದ ಪಡ್ಕೊಂಬರ್ಬೇಕು. ಆಮೇಲೆ ಇವಾಗ ಅಲ್ಲಿ ಕೊರೋನಾ ಸ್ವಲ್ಪ ಪ್ರಾಬ್ಲಮ್ ಇದೆ, ಸ್ವಲ್ಪ ನಾಲ್ಕೈದು ಸ್ಟೇಟ್ಗಳಿಂದ ಬರ್ತಾರೆ, ಫುಲ್ ರಶ್ ಇರುತ್ತೆ. ಸ್ವಲ್ಪ ಹುಷಾರಾಗಿ ಏನೇ ಪ್ರಾಬ್ಲಮ್ ಇಲ್ದಿರ ಆರಾಮಾಗಿ ಹೋಗಿ ದರ್ಶನ ಮಾಡಿಕೊಂಡು ಆರಾಮಾಗಿ ಬರಬೇಕು ಅಂತೇಳಿ ನಾವು ಎಲ್ಲರ ಮುಂದೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಓಂ ಶಕ್ತಿ.
వీటికి రాసే
తీసుకుంటాను మా సెక్యూరిటీ తీసుకుంటాను, పోయి తీసుకుంటా, ఏం పర్వాలేదు, అందించుకొని తీసుకుంటాను.
నీళ్ళ ప్యాకెట్ నీళ్ళ బాటిల్ నీళ్ళ can ఎత్తుకోరా పోరా, పోయి ఎత్తుకోరా పోరా, ఎత్తుకో ఎత్తుకో.